ಎಂತಾಯ್ತು?
ಎಂತೆಲ್ಲ, ಗಾಡಿ ಸ್ವಲ್ಪ side ಇರಲಿ.
ಇದು ತುಂಬಾ ಸೈಡ್ ಆಯ್ತಾ ಅಂತ.
ಇಲ್ಲ ಇಲ್ಲ, ಸ್ವಲ್ಪ ಮಲಗಿ.
ಎಂತ ಅವಸ್ಥೆ ಮಾರ್ರೆ, ಎದ್ದೇಳಿ ಒಮ್ಮೆ.
ಹೇಳಲಿಕ್ಕೆ ನನಗೆ ಸಹ ಮನಸ್ಸುಂಟು, ಆಗುದಿಲ್ಲ ಅಂತ.
ಹ್ಞೂ ನೋಡು, ಅಲ್ಲೇ ಸರ್ ನಿಮಗೆ ಅಷ್ಟು ಗೊತ್ತಾಗೋದಿಲ್ವಾ ಭಾಷೆ ಇಲ್ಲದವ? ಎಂತ ಆಟ ಆಡೋದಿಲ್ಲ ನಾವು? ಹೇಳಿದ್ದ ಅರ್ಥ ಆಗದ ಮಂಗ ಜಾತಿಯವ.
A few moments later.
ಮಾಡುದೆಲ್ಲ ಮಾಡಿ ಆಗಿದೆ, ಈಗ ಎಂತ ಮಾಡುದು ಅಂತ ಗೊತ್ತಾಗ್ತಿಲ್ಲ. ನೀವು ಕೊಟ್ಟ ಪ್ರಸಾದ ಎಲ್ಲ ಹಚ್ಚಿದ್ದೇನೆ, ಪ್ರಸಾದ ಖಾಲಿಯಾಗಿದೆ, ಎಂತ ಉಪಯೋಗ ಇಲ್ಲ. ದೊಡ್ಡ ವಿಷಯ ಎಂತ ಇಲ್ಲ.
ಇಡೀ ಅಂಗಳ ಹುಡುಕಿದ್ದೇನೆ ನಾನು, ಒಂದು ಜನ ಇಲ್ಲ.
ಅಲ್ಲಿ
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು. ಹೋಗ್ಲಿಕ್ಕೆ ಮನಸ್ಸುಂಟು. ಎಂತ ಎಂತ ಮಂಡೆ ಎಲ್ಲ ಹಚ್ಚಿದ ಅರ್ಥ ಆಯ್ತಾ? ಹೋಗ್ಲಿಕ್ಕೆ ಮನಸ್ಸುಂಟು, ನೀವು ದಾರಿ ಮಾಡಿ ಕೊಡ್ಬೇಕು.
ಹಾ, ಬದಿಗೆ. ಹ್ಮ್.
ಇದೆಲ್ಲ ಈ ದಾರಿಯಲ್ಲಿ ಹೋಗುದಿಲ್ಲ, ಅಂತರಂಗದಿಂದ ಬಹಿರಂಗ. ಹತ್ತಿರ ಬನ್ನಿ, ಹತ್ತಿರ ಬನ್ನಿ.
Yeah.